ಏಯಪ್ಪ ಬಿತ್ತು ಹೊಡ್ಕಂತೆ ಗಂಡ್ಸೆ.
ಗೊತ್ತಾಯಿಲ್ಲ ಮರಕ್ಕೆ ಪೆಟ್ಟಾಡುತ್ತೆ.
ಅವ್ರು ಇಸ್ತ್ರಿ ಹಾಕ್ತಿದ್ರ?
ಅಲ್ಲ, ಹೊಸ ಕಾಣಕ್ ಮಣ್ಣು ಹಾಕೊಂಡು ಹೊರಗೆಲ್ಲ ವರಿತಾ ಇದ್ರು, ಕಣ್ ತೋರುದಿಲ್ಲ ನಿಂಗೆ. ಹಾಯ್,
ಹೋಯ್, ಎಂತ ಐಕಿ ಐತೆ?
ನಂಗೊಂದು ಗೌರ್ಮೆಂಟ್ ಕೆಲಸ ಹಾಕಿದಿತ್ತು, ನಿಂಗೆ ಎಂತ ಹಾಕೀತ?
ನಂಗೊಂದ್ ಕರಿದ್ದೇನು ಹಾಕಿದೀತೆ.
ಹಾ,
ಹಂಗಲ್ದೆ ಎಂತ ಡ್ರೈವರ್ಷನ್ ಬಟ್ಟಿಯಾ?
ಡೈವರ್ಸಿನ ಬಟ್ಟೆ ಅಲ್ಲ, ಇದು ಮದಿ ಬಟ್ಟೆ.
ಡೈವರ್ಸಿಗೆ ಬಟ್ಟೆ ಹೊಲ್ಸ್ತ್ರ?
ಸುಮ್ಮನೆ ಮರತಿ ಡೈವರ್ಸಿ ಬಟ್ಟೆ ಹೊಲಿತ್ರಿ. ಹಾ, ಇದಕ್ಕೊಂದು ಅರ್ಜೆಂಟ್ ಇಸ್ತ್ರಿ ಮಾಡಿ ಕೊಡ್ಕಿ.
ಹಂಗಲ್ದೆ ಎಂತ ಐಕಿ ಐತೆ? ನೀವು ಅರ್ಜೆಂಟ್ ಅಂದ್ರೆ ಎದಿ ಮೇಲೆ ಬಂದು ಕೂತ್ಕೊಂಡ್ರೆ ಹತ್ತಿಲ್ಲ ಗಣಿ.
ಎಂತಕ್ಕೆ
ಕರೆಂಟ್ ಹೊತ್ತ ಬತ್ತ ಹೊತ್ತ ಬತ್ತ.
ಬಾಬ್ಕು ಕರೆಂಟನ ಗಬ್ಕ ಕೈ ಹಾಕಿ ಹಿಡ್ಕಂಡು.
ಕರೆಂಟ್ ಕೈಯಾಕೆ ಹಿಡ್ಕೊಂಡು ಆಗಣ್ಸಂತ ಉಂಡೆ ಜೂ ಬಿಡುದ?
ಹಂಗಲ್ದೆ ಇಸ್ತ್ರಿ ಮಾಡು ಕರೆಂಟ್ ಬೇಕಲ್ಲ.
ಕರೆಂಟ್ ಇಲ್ದಿರ ಇಸ್ತ್ರಿ ಪೆಟ್ಟಿಗೆಗೆ ಬ್ಯಾಟ್ರಿ ಸೆಲ್ ಹಾಕೊಂಡು ಇಸ್ತ್ರಿ ಮಾಡೋಕತ್ತಲ್ಲ.
ಬೆಟ್ರ ಶೆಲ್ಲ ಹಾಕೊಂಡ್ ಆಟ ಸಾಮಾನ.
ನೀನ್ ಯಾಕೆ ಗಂಡಸಿನ ಕಡೆಗೆ ಮಾತಾಡ್ತಾ, ನೀನು ಇಸ್ತ್ರಿ ಮಾಡಿ ಹೋಗ್ ಒಳಗೋ.
ಒಯ್ಯ ಒಯ್ಯ ಬಾ, ಕೊಯ್ ಸುಟ್ಟ ಹೋಯ್ತೆ.
ಎಂತ ಎಂತ ಒಂದು ಇಸ್ತ್ರಿ ಮಾಡಿ ಕೊಡ್ತೀರಿ ಅರ್ಜೆಂಟ್?
ಓಕೆ, ಇಸ್ತ್ರಿ ಮಾಡುವ. ಇದು ಎಂತ ಬಟ್ಟಿ ಇದು?
ಇದು ಮದಿ ಬಟ್ಟಿ.
ಮದಿ ಬಟ್ಟಿಯಾ?
ಹಾ,
ಹೊಸ ಮದಿ ಬಟ್ಟಿಗೆ ಇಸ್ತ್ರಿ ಎಂತಕ್ ಮಾರ್ರೆ?
ಇಸ್ತ್ರಿ ಅಂತ ಕೇಳ್ರೆ ಮದ್ಮಗಳ ಬಟ್ಟಿ ತಂದು ಬೆಚ್ಚಿದೆ, ನಿನ್ನೆ ತಲೆ ನೋಯ್ತು ತಂದೇಳಿ ಇವಳ ಈ ಮದ್ಮಗಳ ಸೀರೆನೆಲ್ಲ ಒಂದು ಪಿಂಡಿ ಕಾಣಂಗ್ ತುಂಬದ್ದು ಮಂಡಿ ಅಡಿ ಬೆಚ್ಕ ಮೊನ್ಕೊಂಡಿದ್ದು ಈಗ ಪೂರ ಹಿಟ್ಲರಿ ಕಾಣ ಮಾಡಿ ಬೆಚ್ಕೊಂಡಿದ್ದಾಳೆ.
ಏಯ್,
ನೀವು ಅರ್ಜೆಂಟ್ ಕೊಡುದಾರ ಮಾತ್ರ.
ನೀವು ಗಡಿ ಬಿಡಿ ಮಾಡ್ರತ್ಲ, ಒಂದ್ ಎರಡ್ ಮೂರ್ ದಿನವಾರು ಬೇಕೆ.
ಮೂರು ದಿನ ನಾ ಮನೆಗೆ ಇಸ್ತ್ರಿ ಮಾಡ್ತೀನಿ ಆತ.
ಏ ಅಬ್ಬಾ, ಕಿತ್ಕೊಂಡು ಗಣಸಿಲ್ಲ ಮನೆಗೆ ಉಂಡು ಬಟ್ಲಿ ತೊಳ್ಕೇಡಿ ಈ ವಸ್ತು ತಕ್ಕ ಇಸ್ತ್ರಿ ಮಾಡ್ತಾ ಗಣ್ಸ.
ಎಂತ
ಈಗಣಿ ಈಗ ಒಂಚೂರ ಇಸ್ತ್ರಿ ಮಾಡಿ ಕೊಡ್ಕಲ್ಲ.
ಎಷ್ಟಪ್ಪ ಐತೆ?
ಇಲ್ಲಿ ಕಾಣಿ, ಹೆಚ್ಚು ಬಟ್ಟೆ ಇಲ್ಲ. ಇಂತಾದಡ ಹದಿನಾರು ಮೊಳದ ಸೀರಿನ ಇವಳು ತಲೆಯಡಿ ಹಾಕ ಮೊನ್ಕಂದ ಇಲ್ಲಿ ಕಣಿ ಹಿಂಗ ಹಿಟ್ಲರಿ ಮಾಡುವುದೇ.
ಹ ಏ ಬ್ಯಾ, ಮದ್ಮಗಳಿಗೆ ಕಪ್ಪು ಸೀರಿಯಾ?
ಯಾವ್ದಾರೇನು ಈಗ ಯಾವ ಸೀರೆ ಯಾರೇನು ಮದಿ ಯಾರ್ಸೆ ನಿಮ್ಗೆ ಇಸ್ತ್ರಿ ಮಾಡೋಕೆ ಯಾವ ಸೀರೆ ಯಾರೇನು ಕಪ್ಪಾರೇನು ನಂಜು ಇರುತ್ತೆ ನಿಮಗೆ. ಈಗ ಈಗ
ಏ ಬ್ಯಾ, ಇದೆಂತದ ಇದು?
ಅದು ಮದ್ಮಕ್ಕಳು ಬುಕ್ ರೌಕಿ ಅದು
ಪಲ್ಲೆ ಪಲ್ಲೆ ಇತ್ತಲ್ಲ, ಇದೆಲ್ಲ ಆತಿಲಿಯ ಇಸ್ತ್ರಿ ಮಾಡೋಕೆ.
ಕಣಿ. ಈಗಣಿ ಇದು ಹಿಂದ್ ಕಟ್ಟು ನೆರಿ, ಇದು ಎದುರು ಕಟ್ಟು ಎದಿ ಕಟ್ಟಿ ಕಟ್ಟುದು, ಇದು ಡಾಲ ಕಪ್ಪು ಸೀರೆ, ಇದು ಬುಕ್ ರೌಕಿ.
ಹೋಯ್, ಇದು ಎಂತ?
ಹಾ,
ಯಾರ್ ಮದಿ? ಏನ್ ಯಾರ್ ಮದಿ?
ಮೋದಿ ಮೀನಾಕ್ಷಿ ಇದೆ, ಮೀನಾಕ್ಷಿ ಕಲ್ಯಾಣ.
ಯಾರದು? ಯಾರ್ ಮದಿಯ? ಯಾವ ಮೀನಾಕ್ಷಿ?
ಮಲಯಧ್ವಜ ಮತ್ತು ಕಾಂಚನ ಮಾಲೆ ಮಗಳು ಮೀನಾಕ್ಷಿ ಇಲ್ಲಿಯ ಅವಳು ಮದಿ, ಆ ಮೀನಾಕ್ಷಿ ಕಲ್ಯಾಣ. ಮೀನಾಕ್ಷಿ ನಂಬದಿದೆ ಒಬ್ರು, ಅದಕ್ಕೆ ಮೀನಾಕ್ಷಿ ಒಂಚೂರು ಜೋರ ಆಯ್ಕಲ್ಲ ಅಂದೇಳಿ ಈ ವಸ್ತ್ರನೆಲ್ಲ ಪೇತ್ರಿ ಮಡಿ ಹೊಳಗೆ ಒಕ್ಕಣ್ ಬಂದು ಈಗ ಒಗದ್ ಈಗಣಿ ಹದಿನಾರು ಮಳ ಸೀರೆ ಬುಕ್ ರೌಕಿ ಒಯ್ ಹಿಂದ್ ಕಟ್ಟು ನೆರಿ ಎದುರು ಕಟ್ಟು ಡಾಲ್ ಮತ್ತೆಲ್ಲ ತಿಗಣಿ ಕೈ ಚಿನ್ನೆಲ್ಲ ಎಲ್ಲ ಹಾಕ್ದೆ. ಈಗ ಗೆಜ್ಜೆ ಕಾಲ್ ಕಡ್ಕ ಪೂರ ಈಗ ಈಗ ಸುರ್ಕ ತಕ ಬಂತು. ಈಗ ಮೀನಾಕ್ಷಿ ಇದೆಲ್ಲ
ಗೆಜ್ಜೆ ಎಲ್ಲ ಇಸ್ತ್ರಿ ಮಾಡು ಕಾತಿಲಿ.
ಗೆಜ್ಜೆ ಇಸ್ತ್ರಿ ಮಾಡೋಕಾತ್ರ ನಂಗೆ ಹೋಯ್ತು ನಾ ಮಂಡಿ ಪೆಟ್ಟಲ್ಲ.